ರಾಜ್ಯ ಸಂಸದರ ವಿರುದ್ಧ ಶಾಸಕ ಶರತ್ ಬಚ್ಚೇಗೌಡ ಕಿಡಿಕಾರಿದ್ದಾರೆ. ಬಿಜೆಪಿಯವರು ಸಕಾರಾತ್ಮಕವಾದ ವಿಚಾರಗಳನ್ನು ತೆಗೆಯೋದಿಲ್ಲ. ರಾಜ್ಯದಲ್ಲಿ ರಾಜಕಾರಣ ಮಾಡುವುದನ್ನ ಬಿಟ್ಟು ಕೇಂದ್ರ ಕಬ್ಬಿನ ಬೆಲೆ ಬಗ್ಗೆ ಮಾತನಾಡಲಿ. ರಾಜ್ಯದಿಂದ 19 ಜನ ಸಂಸದರನ್ನ ಆಯ್ಕೆ ಮಾಡಿ ಕಳಿಸಿದ್ದೀವಿ. ಏನ್ ಜವಾಬ್ದಾರಿಯನ್ನ ವಹಿಸ್ತಾ ಇದ್ದಾರೆ? ಪ್ರಹ್ಲಾದ್ ಜೋಶಿ ಅವರಿಗೆ ಮಹಾರಾಷ್ಟ್ರದಿಂದ ಕಬ್ಬಿನ ಬೆಲೆ ಏರಿಕೆ ಮಾಡಲು ಪತ್ರ ಬರುತ್ತೆ. ಆಗ ದೇವೇಂದ್ರ ಫಡ್ನವೀಸ್ ಅತ್ಯಂತ ಉತ್ತಮವಾದ ಮುಖ್ಯಮಂತ್ರಿ. ಇಲ್ಲಿ ನಮ್ಮ ಸರ್ಕಾರ ಬಂದ್ರೆ ಅಯೋಗ್ಯ ಸರ್ಕಾರ. ಇದು ಯಾವ ರೀತಿಯಾದ ನೀತಿ? ಮಹಾರಾಷ್ಟ್ರದಲ್ಲಿ ವಿಚಾರದಲ್ಲಿ ತೆಗೆದುಕೊಳ್ಳೋ ನಿಲುವು ಕರ್ನಾಟಕಕ್ಕೂ ತಗೊಳ್ಳಿ. ಮಹಾರಾಷ್ಟ್ರಕ್ಕೊಂದು ನಿಲುವು, ಕರ್ನಾಟಕಕ್ಕೊಂದು ನಿಲುವು ಹೇಗೆ? 19 ಜನ ಸಂಸದರು ಮೊದಲು ಡೆಲ್ಲಿಯಲ್ಲಿ ಒತ್ತಡ ಹಾಕಿ ಪ್ರಧಾನಮಂತ್ರಿಗಳಿಂದ ರೈತರಿಗೆ ನ್ಯಾಯವನ್ನು ಒದಗಿಸಿಕೊಡುವ ಕೆಲಸ ಆಗಬೇಕು. ಹೊಸಕೋಟೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಬಿಜೆಪಿ ಸಂಸದರಿಗೆ ಈ ರೀತಿಯಾಗಿ ಟಾಂಗ್ ಅನ್ನು ನೀಡಿದ್ದಾರೆ.
ರಾಜಕೀಯವಾಗಿ ಬಿಜೆಪಿಯವರು ಪ್ರತಿಯೊಂದು ವಿಷಯನೂ ಕೂಡ ಸಕಾರಾತ್ಮಕವಾದಂಥದ್ದನ್ನು ಯಾವುದೇ ತೆಗಿದೆ, ರಾಜ್ಯದ ಹಿತದಲ್ಲಿ ಏನೂ ಮಾತಾಡದೆ. ಇವತ್ತು ಕಬ್ಬಿನ ವಿಷಯನೇ ನಡೀತಾ ಇದೆ. ಕೇಂದ್ರ ಸರ್ಕಾರಕ್ಕೆ ಹೋಗಿ ಇವೆಲ್ಲ ಇಲ್ಲಿ ರಾಜಕಾರಣ ಮಾಡೋದು ಬಿಟ್ಟು ರಾಜ್ಯದಲ್ಲಿ 19 ಜನ ಸಂಸದರನ್ನ ಆಯ್ಕೆ ಮಾಡಿ ಕಳಿಸಿದೀವಿ. ಏನು ಜವಾಬ್ದಾರಿ ವಹಿಸ್ತಾ ಇದ್ದಾರೆ ಸಂಸದರು? ಪ್ರಹ್ಲಾದ್ ಜೋಶಿ ಅವರಿಗೆ ಮಹಾರಾಷ್ಟ್ರದಿಂದ ನೀವು ಅಲ್ಲಿ ಬರಂಥ ರೈತರಿಗೆ ಕಾಸನ್ನ ಜಾಸ್ತಿ ಮಾಡಿ ಅಂತ ಪತ್ರ ಬಂದರೆ ದೇವೇಂದ್ರ ಫಡ್ನವೀಸು ಅತ್ಯಂತ ಉತ್ತಮವಾದಂಥ ಮುಖ್ಯಮಂತ್ರಿ. ಇಲ್ಲಿ ಅದೇ ನಮ್ಮ ಸರ್ಕಾರ ಬಂದರೆ ನಾವು ಅಯೋಗ್ಯ ಸರ್ಕಾರ. ಯಾವ ರೀತಿಯಾದಂಥ ದ್ವಂದ್ವವಾದಂಥ ನೀತಿ ಇದು? ತಗೊಂಡ್ರೆ ಒಂದೇ ನಿಲುವನ್ನು ತಗೋಬೇಕಾಗ್ತದೆ. ಅಲ್ಲಿ ಮಹಾರಾಷ್ಟ್ರಗೆ ಏನು ನಿಲುವು ತಗೋತಾರೆ ಅದೇ ನಿಲುವನ್ನ ಕರ್ನಾಟಕಕ್ಕೂ ತಗೊಳ್ಳಿ. ಕರ್ನಾಟಕಕ್ಕೊಂದು ನಿಲುವು, ಮಹಾರಾಷ್ಟ್ರಕ್ಕೊಂದು ನಿಲುವು ಹೇಗೆ? 19 ಜನ ಸಂಸದರು ಮೊದಲೋಗಿ ಡೆಲ್ಲಿಯಲ್ಲಿ ಒತ್ತಡ ಹಾಕಿ ಪ್ರಧಾನಮಂತ್ರಿಗಳಿಂದ ರೈತರಿಗೆ ನ್ಯಾಯನ ಒದಗಿಸ್ಕೊಂಡು ಬರೋಂಥ ಕೆಲಸ ಮಾಡಬೇಕು.